ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ತುಂಬ ಕಡಿಮೆ ಬೆಲೆಗೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಒಳ್ಳೆ ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇರೋಂಥದ್ದು. ಆ ಈರುಳ್ಳಿ ರೇಟು ಕಡಿಮೆ ಆಗಿದೆ, ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಇವತ್ತಿನ ರೇಟ್ನ ನೋಡ್ತಾ ಹೋಗೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twenty seven twelve two thousand twenty five ಶನಿವಾರ. ನಾಳೆ ಯಶವಂತಪುರ ಮಾರ್ಕೆಟ್ ರಜೆ ಇರುತ್ತೆ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡ್ಬೋದು, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ ಇದಾಗಿದೆ, ನೋಡಬಹುದು. ಆ್ಯಂಡ್ ನೆಕ್ಸ್ಟು ನಾವು ನೋಡ್ತಿರುವಂತಹ ಈ ಶುಂಠಿಗೆ ನಲ್ವತ್ತು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಆ್ಯಂಡ್ ನಿಮಗೆ ದಾಸನಪುರ ಮಾರ್ಕೆಟ್ ಬಗ್ಗೆ ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಇವತ್ತು ಎಂದಿನಂತೆ ಮಾರ್ಕೆಟ್ಗಳು ಓಪನ್ ಆಗಿದೆ, ಎಲ್ಲ ಮಳಿಗೆಗಳು ಓಪನ್ ಆಗಿದೆ. ಸೊ ವ್ಯಾಪಾರ ನಡೀತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂಥದ್ದು ಯಶವಂತಪುರ ಮಾರುಕಟ್ಟೆಯ ಶುಂಠಿ. ಇದು ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಸೊ ಶುಂಠಿ ರೇಟನ್ನು ಗಮನಿಸ್ತಾ ಹೋಗಬಹುದು ನೀವು. ಇದು ನಲವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ತುಂಬ ದಿನದಿಂದ ಶುಂಠಿ ರೇಟು ಕಡಿಮೆ ಆಗಿಲ್ಲ. ನಿಮಗೆ ತುಂಬ ಅಂದರೆ ಒಂದು ನಾಲ್ಕು ತಿಂಗಳ ಹಿಂದೆ ನಾ ಮೂವತ್ತು ರೂಪಾಯಿ ತನಕ ಟಾಪ್ ರೇಟ್ ನೋಡ್ತಾ ಇದ್ರಿ. ಇವಾಗ ಮೂವತ್ತು ರೂಪಾಯಿ ಬಂದುಬಿಟ್ಟು ಯಾವ ಚಿಕ್ಕ ಸೈಜು ಸ್ಮಾಲ್ ಸೈಜಲ್ಲಿ ಚಕ್ಕೆ ಪೀಸ್ಗಳು ಕೂಡ ಬರೋದಿಲ್ಲ. ಸೊ ಇವಾಗ ರೇಟು ಯಶವಂತಪುರ ಮಾರ್ಕೆಟ್ನಲ್ಲಿ ಆಗಿರಬಹುದು, ಬೇರೆ ಎಲ್ಲ ಕಡೆಯೂ ಕೂಡ ಶುಂಠಿಗೆ ರೇಟ್ ಆಗಿರುವಂಥದ್ದು. ಒಳ್ಳೆ ರೀತಿಯಲ್ಲಿ ರೇಟ್ ನಡೀತಾ ಇದೆ, ತುಂಬ ದಿನದಿಂದ ನಡೀತಾ ಇದೆ. ಆದಷ್ಟು ಜನ ರೈತರು ಈ ರೇಟಲ್ಲಿ ವ್ಯಾಪಾರ ಮಾಡೋದು ಒಳ್ಳೆಯದು ಅನಿಸುತ್ತೆ. ನೆಕ್ಸ್ಟು ಇನ್ನು ಕಡಿಮೆ ಆದ್ರ ಮೇಲೆ ವ್ಯಾಪಾರಕ್ಕೆ ಬಂದರೆ ನೀವು ಕೂಡ ಲಾ ನಿಮಗೂ ಕೂಡ ಲಾಸ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಕಿತ್ಬಿಟ್ಟು ರೆಡಿಯಾಗಿದೆ ವ್ಯಾಪಾರಕ್ಕೆ ಅಂದಲ್ಲಿ ತಂದು ವ್ಯಾಪಾರನ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆನ ನೋಡ್ತಾ ಹೋಗೋಣ. ಆಲೂಗಡ್ಡೆ ಬೆಲೆ ಕೂಡ ಜಾಸ್ತಿ ಆಗಿರೋಂಥದ್ದು ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಹಾಗೆಯೇ ಬೆಳ್ಳುಳ್ಳಿ ಬೆಲೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ ಅಥವಾ ಈರುಳ್ಳಿ ಒಂದೇ ಕಡಿಮೆ ಇರೋದು ಇದರಲ್ಲಿ ಕಂಪೇರ್ ಮಾಡಿದ್ರೆ. ಇವಾಗ ನಾವು ಆಲೂಗಡ್ಡೆ ರೇಟ್ ನೋಡ್ತಾ ಹೋಗೋದಾದರೆ ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ನಿಮಗೆ ಕಡಿಮೆ ರೇಟಿಂದ ಆಲೂಗಡ್ಡೆ ಶುರುವಾಕ ಶುರುವಾಗತ್ತೆ ರೇಟು. ಹತ್ತು ರೂಪಾಯಿ ಅಥವಾ ಒಂಬತ್ತು ರೂಪಾಯಿ, ಎಂಟು ರೂಪಾಯಿಂದನೂ ಕೂಡ ನೀವು ಕೇಳಿದ್ರೆ ಸಿಗತ್ತೆ. ಬಟ್ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಎಲ್ಲ ಸ್ವಲ್ಪ ಬೆಟರ್ ಸೈಜಲ್ಲಿ ಇರುವಂಥದ್ದು, ಕ್ವಾಲಿಟಿ ಇರೋವಂಥದ್ದು ನೀವು ನೋಡಬಹುದು. ಹನ್ನೆರಡು ರೂಪಾಯಿ ಕೆ ಜಿ, ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಕ್ವಾಲಿಟಿ ಚೆನ್ನಾಗಿರಬೇಕು, ರೇಟ್ ಕೂಡ ನೀವು ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ನಿಮಗೆ ಯಾವ ರೀತಿ ಕಡಿಮೆ ಬೇಕು ಅಥವಾ ಜಾಸ್ತಿ ಬೇಕು, ಯಾವ ರೇ ರೇಟಲ್ಲಿ ಬೇಕು ಅನ್ನೋದನ್ನ ನೀವು ಫಿಕ್ಸ್ ಮಾಡ್ಕೊಂಡು ಬಂದರೆ ವ್ಯಾಪಾರನ ಮಾಡ್ಬೋದು. ಇದು ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇರೋಂಥದ್ದು ಯಶವಂತಪುರ ಮಾರ್ಕೆಟ್ನಲ್ಲಿ. ಹದಿಮೂರು ರೂಪಾಯಿ ಕೆ ಜಿ ಇದೆ, ನೋಡಬಹುದು ಇದು ಈ ಆಲೂಗಡ್ಡೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೈಜ್ಗಳು ನೋಡಬಹುದು, ರೌಂಡ್ ಶೇಪಲ್ಲಿದೆ ಇದು, ಚೆನ್ನಾಗಿದೆ, ಡ್ರಾ ಅಂದರೆ ಫ್ರೆಶ್ ಆಗಿದೆ.
ಕಡಿಮೆ ರೇಟಿಗೆ ಕೂಡ ನಿಮಗೆ ಸಿಗತ್ತೆ ನೋಡ್ಬೋದು. ಇದು ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಇದು ಕೂಡ ಫ್ರೆಶ್ ಆಗಿದೆ ಆ್ಯಂಡ್ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಆಗಿದೆ. ಒಳ್ಳೆ ರೇಟಲ್ಲಿ ಹೋಗುತ್ತೆ ಹೋಗ್ತಾ ಇದೆ ನೋಡ್ಬೋದು. ಇದು ಕೂಡ ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟೆಲ್ಲ ನಡೀತಾ ಇದೆ ಅನ್ನೋದನ್ನ ನಿಮಗೆ ನಾವು ತಿಳಿಸ್ಕೊಡ್ತಿರೋಂಥದ್ದು. ಇದು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಆಲೂಗಡ್ಡೆಗೂ ಕೂಡ ರೇಟು ಜಾಸ್ತಿ ಆಗಿರೋವಂಥದ್ದು. ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ ನೋಡಬಹುದು. ಆ್ಯಂಡ್ ಒಳ್ಳೆ ಕ್ವಾಲಿಟಿ ಆಲೂಗಡ್ಡೆ ತಗೊಂಡು ಹೋದಲ್ಲಿ ನಿಮಗೂ ಕೂಡ ಒಂದು ಸ್ವಲ್ಪ ದಿನ ಆದ್ರೂ ಸ್ಟೋರ್ ಮಾಡಬಹುದಲ್ವಾ, ಸೊ ಹಾಗಾಗಿ ಹೇಳ್ತಿರೋಂಥದ್ದು. ಇಪ್ಪತ್ತಾರು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಇಪ್ಪತ್ತಾರು ರೂಪಾಯಿಗೆ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಸಿಗ್ತಾ ಇದೆ. ಬೆಸ್ಟ್ ಕ್ವಾಲಿಟಿ ಆಲೂಗಡ್ಡೆ ಇದು ನೋಡಬಹುದು. ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಆಲೂಗಡ್ಡೆಗೂ ರೇಟ್ ಜಾಸ್ತಿ ಆಗಿರುವಂಥದ್ದು. ನಿಮಗೆ ಒಳ್ಳೆ ಸೈಜಲ್ಲಿ ಅಥವಾ ಶೇಪು ಚೆನ್ನಾಗಿದ್ದಲ್ಲಿ ಒಳ್ಳೆ ಕೆಂಪು ಮಣ್ಣಲ್ಲಿ ಬೆಳೆದಿರುವಂಥ ಆಲೂಗಡ್ಡೆ ಇದ್ದರೆ ಸೊ ತಗೊಬರಬಹುದು. ನಿಮಗೆ ಇಪ್ಪತ್ತಾರು ಅಥವಾ ಮೂವತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಬಹುದು. ಇವಾಗ ನಾವು ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಈರುಳ್ಳಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಒಂದು ಎರಡು ಮೂರು ರೂಪಾಯಿಂದನೂ ಕೂಡ ಈರುಳ್ಳಿ ಸಿಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ನಿಜವಾಗ್ಲೂ ಮತ್ತೆ ರೈತರಿಗೆ ಬೇಜಾರಾಗುವಂತಹ ವಿಷಯ ಇದು ನೋಡಬಹುದು. ಈ ಈರುಳ್ಳಿಗೆ ಕೇವಲ ನಿಮಗೆ ಎರಡು ರೂಪಾಯಿ ಕೆ ಜಿ ಸಿಗ್ತಾ ಇದೆ, ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ ಅಷ್ಟೇ. ಕೇವಲ ನೂರು ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗ್ತಾ ಇದೆ ಅಂದರೆ ನಂಬಕ್ಕೆ ಆಗ್ತಾ ಇಲ್ಲ. ಈಗ ನೋಡಬಹುದು ಮೂರು ರೂಪಾಯಿ ಕೆ ಜಿ ಇದೆ, ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು ಎಷ್ಟು ಕಡಿಮೆ ರೇಟಿಗೆ ಮತ್ತೆ ಈರುಳ್ಳಿ ರೇಟು ಶುರು ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಇದು ಮ ಇದು ಕೂಡ ಮೂರು ರೂಪಾಯಿ ಕೆ ಜಿ ಇದೆ, ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನಿಮಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿ ಕಡಿಮೆ ರೇಟಿಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ ನೋಡಬಹುದು. ಇದು ನಾಲ್ಕು ರೂಪಾಯಿ ಕೆ ಜಿ ಇದೆ, ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಮತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ ತೀರಾ ಕಡಿಮೆ ರೇಟಿಗೆ ಈರುಳ್ಳಿ ಸಿಗ್ತಾ ಇದೆ. ಸೊ ಯಾರೆಲ್ಲ ಗ್ರಾಹಕರು ವೆಯ್ಟ್ ಮಾಡ್ತಾ ಇದ್ರಿ ಈರುಳ್ಳಿನ ಕೊಂಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ನೋಡಬಹುದು. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಸೊ ನೋಡಬಹುದು. ನೆಕ್ಸ್ಟು ಇದು ಕೂಡ ನಾಲ್ಕು ರೂಪಾಯಿ ಕೆ ಜಿ ಇದೆ, ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಚಿಕ್ಕ ಸೈಜಲ್ಲಿದ್ದಾವೆ ಹೌದು, ಬಟ್ ನಾಲ್ಕು ರೂಪಾಯಿಗೆಲ್ಲ ಕೆ ಜಿ ಸಿಗತ್ತೆ ಅಂದರೆ ನೋಡಬಹುದು. ಇದು ಇದರಲ್ಲಿ ನೀವು ಯಾವ ರೀತಿ ವ್ಯಾಪಾರನ ಮಾಡಬಹುದು ಅನ್ನೋದನ್ನೆಲ್ಲ ಐಡಿಯಾ ಮಾಡಿಕೊಂಡು ಬಂದು ವ್ಯಾಪಾರ ಇಲ್ಲಿ ಬಂದು ತೊಗೊಂಡು ಹೋಗ್ಬೋದು ಹೋಲ್ಸೇಲ್ ರೇಟಲ್ಲಿ. ಇದು ಆರು ರೂಪಾಯಿ ಕೆ ಜಿ ಇದೆ, ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನಿಮ್ಮ ಗ್ರಾಹಕರಿಗೇನೋ ಪರವಾಗಿಲ್ಲ ಅಂತ ಏನು ಲಾಸ್ ಆಗಲ್ಲ, ಬಟ್ ರೈತರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ ನೋಡಬಹುದು. ಆರು ರೂಪಾಯಿಗೆ ಒಂದು ಕೆ ಜಿ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೂರು ಇನ್ನೂರು ಮುನ್ನೂರು ರೂಪಾಯಿ ಎಲ್ಲ ಆದರೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಯಾಕಂದರೆ ಅವ್ರು ಅಲ್ಲಿಂದ ತರೋದು, ಅಲ್ಲಿ ಅವ್ರು ಹಾಕಿರುವಂತಹ ಖರ್ಚು ಪ್ರತಿಯೊಂದನ್ನು ಲೆಕ್ಕ ಹಾಕಿ ನೋಡಿದ್ರೆ ಸಿಕ್ಕಾಪಟ್ಟೆ ಕಡಿಮೆ ರೇಟಿಗೆ ಹೋಗ್ತಾ ಇದೆ. ಇವಾಗ ಏಳು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ನೋಡಬಹುದು ರೈತರು ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು ರೇಟ್ ಆಗಬಹುದು ಡಿಸೆಂಬರ್ ಮಂತಲ್ಲಿ ಅಂತ ಹೇಳಿಬಿಟ್ಟು. ಏನಂದರೆ ಒಂದು ವೀಕ್ ಅಷ್ಟೇ ನಮಗೆ ಜಾಸ್ತಿ ರೇಟಲ್ಲಿ ಹೋಗಿರುವಂಥದ್ದು ಒಂದು ವೀಕಲ್ಲಿ ಎಷ್ಟು ಜನ ವ್ಯಾಪಾರ ಮಾಡಿದ್ರು ಅವ್ರಿಗೆ ಮಾತ್ರನೇ ಒಳ್ಳೆ ರೇಟ್ ಸಿಕ್ತು. ಮತ್ತು ಉಳಿದಿರುವಂಥದ್ದು ನೆಕ್ಸ್ಟ್ ವೀಕಿಂದನೇ ಕಡಿಮೆ ಆಗೋ ಹೋಗ್ಬಿಡ್ತು. ಆ್ಯಂಡ್ ಅರೈವಲ್ಸ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಬರ್ತಾ ಇದೆ ಇವಾಗ. ಮತ್ತು ಎಂಟು ರೂಪಾಯಿ ಕೆ ಜಿ ಇದೆ ನೋಡ್ಬೋದು. ಅರೈವಲ್ಸು ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಬಂದಿರೋದ್ರಿಂದ ಹಾಗಾಗಿ ರೇಟ್ ಕೂಡ ಕಡಿಮೆ ಆಗ್ತಿದೆ. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ಇದು. ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಆ್ಯಂಡ್ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ, ಕಲರ್ ಕೂಡ ಚೆನ್ನಾಗಿದೆ. ಕೇವಲ ಹನ್ನೊಂದು ರೂಪಾಯಿಗೆ ಸಿಗ್ತಾ ಇದೆ ಅಂತ ನಂಬಕ್ಕೆ ಆಗ್ತಾ ಇಲ್ಲ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು ಕೇವಲ ಹನ್ನೆರಡು ರೂಪಾಯಿಗೆ ಎಷ್ಟು ಫ್ರೆಶ್ ಆಗಿರುವಂತಹ ಈರುಳ್ಳಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ಅಂತ. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ರೈತರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ ಅನ್ನೋದು ಇದರಲ್ಲಿ ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ. ನೋಡ್ಬೋದು ಇದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ಅಥವಾ ಇಪ್ಪತ್ತ್ಮೂರು ರೂಪಾಯಿ ಈ ರೇಂಜಲ್ಲಿ ಹೋಗ್ಬೋದಾಗಿತ್ತು ಈ ಈರುಳ್ಳಿಗೆ. ಬಟ್ ಕೇವಲ ಹದಿಮೂರು ರೂಪಾಯಿಗೆ ಹೋಗ್ತಾ ಇದೆ ಮತ್ತೆ ಈರುಳ್ಳಿ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಈರುಳ್ಳಿನ ಗಮನಿಸ್ಕೊಳ್ಳಿ, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಆ್ಯಂಡ್ ನೀವು ಬೆಳೆದಿರುವಂತಹ ಬೆಳೆ ಇದೇ ಸೈಜಲ್ಲಿ ಇದ್ದಲ್ಲಿ ನಿಮಗೂ ಕೂಡ ಸೇಮ್ ರೇಟೇ ಹೋಗುತ್ತೆ, ಏನೂ ಚೇಂಜಸ್ ಇಲ್ಲ. ಸೊ ನೆಕ್ಸ್ಟು ನಾಳೆ ಎಷ್ಟು, ನಿನ್ನ ನಾಳೆ ರಜೆ ಇದೆ ಭಾನುವಾರ, ನಿನ್ನ ಸೋಮವಾರ ಮತ್ತೆ ಅತಿ ಜಾಸ್ತಿಯಾಗಿ ಅರೈವಲ್ಸ್ ಬಂದರೆ ಮತ್ತೆ ರೇಟು ಕಡಿಮೆ ಆಗಿಬಿಡತ್ತೆ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಅದರಲ್ಲೂ ನಮ್ಮ ಕರ್ನಾಟಕ ಕಡೆಯಿಂದನೇ ಇವಾಗ ಲೆಕ್ಕ ಹಾಕಿದ್ರೆ ಕರ್ನಾಟಕ ಕಡೆಯಿಂದನೇ ಅರೈವಲ್ಸು ಜಾಸ್ತಿ ಬರ್ತಾ ಇದೆ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು ಎವ್ರಿ ಡೇ ನಿಮಗೆ ನಾನು ಮಾಹಿತಿ ಕೊಡಬೇಕಾದ್ರೆ, ಈರುಳ್ಳಿ ಡೀಟೇಲ್ಸ್ ಬಗ್ಗೆ ಮಾಹಿತಿ ಕೊಡಬೇಕಾದ್ರೆ ಹೇಳ್ತಾ ಇರ್ತೀವಿ ಎಷ್ಟು ಅರೈವಲ್ಸ್ ನಮ್ಮ ಕರ್ನಾಟಕ ಕಡೆಯಿಂದ ಬಂದಿದೆ ಅಂತ. ಜಾಸ್ತಿ ಅರೈವಲ್ಸ್ ಬರ್ತಾ ಇದೆ ಕರ್ನಾಟಕ ಕಡೆಯಿಂದನೇ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಯಾಕಂದರೆ ನವೆಂಬರ್ ಡಿಸೆಂಬರ್ ಮಂತಲ್ಲಿ ಇನ್ಕ್ರೀಸ್ ಆಗತ್ತೆ, ರೇಟ್ ಆಗೇ ಆಗತ್ತೆ ಅಂತ ಎಷ್ಟೊಂದು ಜನ ರೈತರು ಸ್ಟೋರ್ ಮಾಡಿಟ್ಟವ್ರು ಇದ್ದಾರೆ. ಸೊ ಅವರೆಲ್ಲ ತಗೊಬರ್ತಾ ಇದ್ದಾರೆ, ಬಟ್ ಏನು ಮಾಡೋದು, ಆದರೆ ಮತ್ತೆ ಸೇಮ್ ಕಡಿಮೆ ರೇಟಿಗೆ ಹೋಗ್ಬಿಟ್ಟಿದೆ. ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ, ಸೈಜ್ ಕೂಡ ಚೆನ್ನಾಗಿದ್ದಾವೆ. ಆ್ಯಂಡ್ ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ನೋಡಬಹುದು. ಎಲ್ಲರೂ ಗಮನಿಸ್ಬೇಕಾಗತ್ತೆ, ಈ ರೇಟ್ಗಳನ್ನ ಗಮನಿಸ್ಬಿಟ್ಟು ನೀವು ಕೂಡ ವ್ಯಾಪಾರನ ಮಾಡಬೇಕಾಗತ್ತೆ. ರೈತರು ತರೋರು ನೋಡ್ಕೊಳ್ಳಿ ಸರ್, ಯಾವ ಯಾವ ರೇಟಿಗೆ ಹೋಗ್ತಾ ಇದೆ ಅನ್ನೋದು. ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಸೊ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಅಂಗಡಿಗಳಲ್ಲಿ ಕೇಳಿ ನೋಡಿ, ಚೆಕ್ ಮಾಡಿ, ವ್ಯಾಪಾರನ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಏನು ರೇಟಿಗೆ ಹೋಗುತ್ತೆ, ಎಷ್ಟು ರೇಟ್ ಸಿಗತ್ತೆ ನಿಮಗೆ ಅನ್ನೋದು. ಸೊ ನಿಯರಲ್ಲಿ ಇರುವಂತಹ ಅಂಗಡಿಗಳಲ್ಲಿ ನಿಮಗೆ ಕೊಟ್ಟರೆ ಓಕೆ ಅನ್ನೋದಾದರೆ ನೀವು ಅಲ್ಲೇ ವ್ಯಾಪಾರ ಮಾಡ್ಬೋದು. ಯಾಕಂದರೆ ಯಶವಂತಪುರಕ್ಕೆ ತರೋದ್ರಿಂದ ಅಥವಾ ದಾಸನಪುರ ಮಾರ್ಕೆಟಿಗೆ ತರೋದ್ರಿಂದ ನಿಮಗೇ ವೆಹಿಕಲ್ಸ್ ಖರ್ಚು ನಿಮಗೇ ಬೀಳುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮಗೆ ಇಲ್ಲಿ the Yeshwanthpur ಅಥವಾ ದಾಸನಪುರ ಮಾರ್ಕೆಟಿಗೆ ತರೋದ್ರಿಂದ ವ್ಯಾಪಾರ ಚೆನ್ನಾಗಾಗತ್ತೆ, ರೇಟ್ ಸಿಗತ್ತೆ ಅನ್ನೋದಾದರೆ ತಗೊಬರ್ಬೋದು. ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು ಫ್ರೆಶ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಡ್ರೈ ಆಗಿದೆ, ಸೈಜ್ ಕೂಡ ಚೆನ್ನಾಗಿದ್ದಾವೆ ನೋಡ್ಬೋದು. ಬಿಗ್ ಸೈಜಲ್ಲಿ, ಓವರ್ ಬಿಗ್ ಸೈಜಲ್ಲಿ ಇದ್ದಾವೆ ಇದು. ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇಷ್ಟು ದಿನ one week back over big ಸೈಜೇ ಬರ್ತಿರಲಿಲ್ಲ, ಇವಾಗ ಓವರ್ ಬಿಗ್ ಸೈಜ್ಗೆ ಬರೇ ಕೇವಲ ನಿಮಗೆ ಹದಿನೆಂಟು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ಸೈಜ್ಗಳನ್ನ ನೋಡ್ಕೊಳ್ಳಿ, ಇದು ಇಪ್ಪತ್ತೆರಡು ರೂಪಾಯಿ ಕೆ ಜಿ. ಇದು ಕೂಡ ಓವರ್ ಬಿಗ್ ಸೈಜಲ್ಲೇ ಇದೆ, ಚೆನ್ನಾಗಿದ್ದಾವೆ ನೋಡ್ಬೋದು, ಡ್ರೈ ಆಗಿದೆ, ಸೈಜ್ ಕೂಡ ಚೆನ್ನಾಗಿದ್ದಾವೆ. ಆದರೆ ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಎಷ್ಟು ಕಡಿಮೆ ರೇಟಿಗೆ ಎಷ್ಟು ಫ್ರೆಶ್ ಆಗಿರುವಂತಹ ಓವರ್ ಬಿಗ್ ಸೈಜ್ ಈರುಳ್ಳಿಗಳು ಸಿಗ್ತಾ ಇದ್ದಾವೆ ಅನ್ನೋದನ್ನ ನೀವು ಗಮನಿಸ್ಕೊಂಡು ಯಶವಂತಪುರ ಮಾರ್ಕೆಟಿಗೆ ಬಂದು ಗ್ರಾಹಕರು ಯಾರಿಗೆ ಬೇಕಾದಲ್ಲಿ ತಕ್ಷಣವೇ ಕಾಲ್ ಮಾಡಬಹುದು, ಇಲ್ಲಾಂದರೆ ನೀವೇ ಡೈರೆಕ್ಟಾಗಿ ಮಾರ್ಕೆಟಿಗೆ ಬರಬಹುದು. ಹಾಗೆಯೇ ನಮ್ಮ ಕಾಂಟ್ಯಾಕ್ಟ್ ನಂಬರು ನಾನು ಹಳೆ ವಿಡಿಯೋದಲ್ಲಿ ಎಲ್ಲ ವಿಡಿಯೋದಲ್ಲೂ ನಾನು ಮೆನ್ಷನ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡಬಹುದು. ಚೆಕ್ ಮಾಡಿಬಿಟ್ಟು ನೀವು ನಮ್ಮ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ನೀವು ಕಾಂಟ್ಯಾಕ್ಟ್ ಮಾಡಬಹುದು, ಇಲ್ಲಾಂದರೆ ನೀವು ಕಮೆಂಟಲ್ಲಿ ಕೇಳಿ ನಾನು ನಂಬರ್ನ ಕಳಿಸ್ಕೊಡ್ತೀನಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು. ನಿಮಗೆ ಇವತ್ತು ನಾನು ಬೆಳ್ಳುಳ್ಳಿ ವಿಡಿಯೋಗಳನ್ನ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾವು. ಹಾಗಾಗಿ ನಿಮಗೆ ಬೆಳ್ಳುಳ್ಳಿ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಸ್ಮಾಲ್ ಸೈಜು ಅಥವಾ ನೀವೊಂದು ಸ ಚಿಕ್ಕ ಸೈಜ್ ತಗೊತೀನಿ ಅಂದ್ರೇ ನೂರು ರೂಪಾಯಿ ಕೆ ಜಿ ಸ್ಟಾರ್ಟಿಂಗ್ ರೇಟ್ ಆಗಿದೆ. ಕೇವಲ ಮೂವತ್ತು ಮೂವತ್ತೈದು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ತನಕ ಕೆ ಜಿ ಬೆಳ್ಳುಳ್ಳಿ ರೇಟ್ ಆಗಿದೆ. ಸೊ ಬೆಳ್ಳುಳ್ಳಿಗೂ ಕೂಡ ನಿಮಗೆ ರೇಟ್ ನೋಡ್ತಾ ಇರ್ಬೋದು, ಇನ್ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಬೆಳ್ಳುಳ್ಳಿಗೆ. ಸೊ ಗಮನಿಸ್ಕೊಂಡು ನೀವು ಕೂಡ ಬೆಳ್ಳುಳ್ಳಿ ವ್ಯಾಪಾರನ ಮಾಡ್ಬೋದು. ರೈತರು ಆದಷ್ಟು ಜನ ಬೇಗ ಬೇಗ ತಂದು ವ್ಯಾಪಾರನ ಮಾಡಿ ಬೆಳ್ಳುಳ್ಳಿನ. ಸದ್ಯದಲ್ಲಿ ಬೆಳ್ಳುಳ್ಳಿಗೂ ಕೂಡ ರೇಟು ಜಾಸ್ತಿ ಇರೋ ಅಂಥದ್ದು ನೋಡಬಹುದು. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಇವತ್ತು ಒಂದಿನ ವೀಡಿಯೋ ಹಾಕಿಲ್ಲ ಅಷ್ಟೇ, ಬಟ್ ವೀಡಿಯೋ ಹಾಕಿಲ್ಲ ಅಂತ ಹೇಳಿ ರೇಟ್ ಏನೋ ಕಡಿಮೆ ಇಲ್ಲ. ನಾಳೆ ಭಾನುವಾರ ಯಾರು ಯಶವಂತಪುರ ಮಾರ್ಕೆಟ್ಗಾಗಿರಲಿ ಅಥವಾ ದಾಸನಪುರ ಮಾರ್ಕೆಟ್ಗಾಗಲಿ ಬರೋಕ್ಕೆ ಹೋಗಬೇಡಿ. ನಿನ್ನ ಸೋಮವಾರ ಎಂದಿನಂತೆ ಓಪನ್ ಆಗುತ್ತೆ, ನೀವು ಬರಬಹುದು, ವ್ಯಾಪಾರನ ಮಾಡಬಹುದು. ರೈತರೇ ಆಗಿರ್ಬೋದು, ಗ್ರಾಹಕರೇ ಆಗಿರ್ಬೋದು. ನಿನ್ನ ಸೋಮವಾರ ಎಷ್ಟು ಅರೈವಲ್ಸ್ ಬರುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು ನೋಡಬಹುದು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion eighty five thousand four hundred and fourteen bags ಬಂದಿದೆ. Potato twenty thousand three hundred and thirty eight bags ಬಂದಿದೆ. Garlic three thousand seven sixty eight bags ಬಂದಿದೆ. Ginger five hundred and fourteen bags ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಗಮನಿಸಬೇಕಾಗತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಮಾಹಿತಿ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ಇವಾಗ ಗಮನಿಸ್ತಾ ಹೋಗೋಣ. ಇವಾಗ ನಾವು ನೋಡುವ ನೋಡ್ತಾ ಇರುವಂಥದ್ದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಆನಿಯನ್ ಡೀಟೇಲ್ಸು. ಇದರಲ್ಲಿ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಬೋದು. ಇವತ್ತಿನ ಟೋಟಲ್ ಅರೈವಲ್ಸು ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು ಬ್ಯಾಗ್ಸ್ ಬಂದಿದೆ. ಅದರಲ್ಲಿ ಮಹಾರಾಷ್ಟ್ರ ಕಡೆ ಕಡೆಯಿಂದ ಬಂದಿರೋಂಥದ್ದು Solapur onion, new onion full over big ಸೈಜ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಸಾವಿರದ ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಾ ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಎಂಟುನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಫುಲ್ ಸ್ಮಾಲ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಮಹಾರಾಷ್ಟ್ರ ಕಡೆಯಿಂದ ಬಂದಿರುವಂತಹ ಈರುಳ್ಳಿಗೆ. ಅದರಲ್ಲಿ ಗದಗ್ ಮತ್ತು ಬಾಗಲಕೋಟೆ ಕಡೆಯಿಂದ ಈರುಳ್ಳಿ ಬಂದಿದ್ದಾವೆ. ಓವರ್ ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ ನಮ್ಮ ಕರ್ನಾಟಕದ ಈರುಳ್ಳಿ. ಆ್ಯಂಡ್ ಆವ್ರೇಜ್ ಕ್ವಾಲಿಟಿ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸು ಎಲ್ಲ ಏನೇನೆಲ್ಲ ತಂದಿರ್ತೀರಲ್ವ ಡ್ಯಾಮೇಜು, ಅದಕ್ಕೆ ನಾನ್ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಇದಿಷ್ಟು ಕರ್ನಾಟಕದ ಆನಿಯನ್ಗೆ. ಅದರಲ್ಲಿ ಇವಾಗ ನಾವು ಓಲ್ಡ್ ಆನಿಯನ್ಗೆ ನಾವು ಗಮನಿಸೋದಾದರೆ ಹಳೆಯ ಈರುಳ್ಳಿಗೆ ಫುಲ್ಲು ಓವರ್ ಬಿಗ್ ಸೈಜ್ಗೆ ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಆವ್ರೇಜು ಸಾವಿರ ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಡಿಸ್ಕಲ್ಲರು ಏಳ್ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಆನಿಯನ್ಗೆ ನಾನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಬಿಲ್ಟಿ ಎಂಟುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಇದಿಷ್ಟು ಬಂದುಬಿಟ್ಟು ಒಂದು ಕ್ವಿಂಟಲ್ಗೆ ಏನು ರೇಟ್ ನಡೀತಿದೆ ಮ ಯಶವಂತಪುರ ಮಾರ್ಕೆಟ್ ಆಗಿ ಮಾರ್ಕೆಟ್ನಲ್ಲಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು ನೋಡಬಹುದು ಒಂದು ಕ್ವಿಂಟಲ್ಗೆ. ಹಾಗೆಯೇ ಕೆ ಜಿ ಲೆಕ್ಕದಲ್ಲಿ ನಾವು ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಪ್ರತಿ ಒಂದೊಂದರಲ್ಲೂ ಒಂದೊಂದು ರೇಟನ್ನು ಯಾವ ರೀತಿ ನಡೀತಾ ಇದೆ, ಏನು ಸೈಜಲ್ಲಿರುವಂತಹ ಈರುಳ್ಳಿಗೆ ಏನೇನು ರೇಟ್ ನಡೀತಾ ಇದೆ ಅನ್ನೋದನ್ನು ಕೂಡ ನಾವು ತಿಳಿಸ್ಕೊಟ್ಟಿದ್ದೀವಿ. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಕರ್ನಾಟಕದ ಆನಿಯನ್ಗೆ ಇವತ್ತು ಇಪ್ಪತ್ನಾಲ್ಕು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಮಹಾರಾಷ್ಟ್ರ ಆನಿಯನ್ಗೆ ಇಪ್ಪತ್ತಾರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಇದು ಓವರಲ್ ಆಗಿ ನಿಮಗೆ ಒಂದು ಮಾಹಿತಿ ಕೊಡ್ತಿರೋ ಅಂಥದ್ದು. ಸೊ ಇದರಲ್ಲಿ ನಿಮಗೆ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡ್ಬೋದು, ಅಥವಾ ನಮ್ಮ ಹಳೆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಕಾಲ್ ಕೂಡ ಮಾಡಬಹುದು, ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇವಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಆದಷ್ಟು ರೈತರು ನಿಮಗೆ ಗೊತ್ತಿರುವಂಥ ಪರಿಚಯ ಇದ್ದವರಿಗೂ ನಮ್ಮ ವಿಡಿಯೋನ ಶೇರ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡಿದ್ದರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.